ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ ಅಂದರೆ ಶೈಲೇಜ್ ಮಾಡಿಸ್ತಾ ಇದ್ದೀವಿ. ಎಷ್ಟು ಮಳೆ ಬರ್ತಿದೆ ಅಂದರೆ ಅಷ್ಟಿಷ್ಟು ಮಳೆ ಬರ್ತಾಯಿಲ್ಲ. ಅದು ಸಬ್ಬೆ ಎಲ್ಲ ಕುಯ್ಯೋದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ತುಂಬ ಮಳೆ ಬರ್ತಾಯಿತ್ತು. ಮನೆ ಹತ್ರ ತಂದು ತಂದು ಹಾಕಂದ್ವಿ. ಒಂದು 5 ಜನನ ಕರ್ಕೊಬಂದು ಅದು ಹಂದಿ ಬೇರೆ ಬಂದ್ಬಿಟ್ಟಿದ್ವಿ, ಎಲ್ಲ ಹಾಳು ಮಾಡಾಕಿದ್ವಿ. ಅದಕ್ಕೋಸ್ಕರ ನೋಡಿ ಹೆಂಗೆ ತಂದು ಹಾಕಿದ್ವಿ. ಮಳೆ ಬರ್ತಾಯಿದೆ, ಹಂಗಾದ್ರೂ ತಂದು ತಂದು ಹಾಕೊಂಡಿದ್ದೀವಿ. ಮಿಷಿನ್ ಬೇರೆ ಬಂದು ನಿಂತಾಯಿತ್ತು. ಎಲ್ಲ ಪುಡಿ ಮಾಡ್ಸೋಣ ಅಂತ ಪುಡಿ ಮಾಡಿಸ್ತಾ ಇದ್ದೀವಿ ನೋಡಿ. ಅಂದರೆ ನಾವು ನಾವು ಬೆಳ್ಕೊಂಡು ಈ ಥರ ಪುಡಿ ಮಾಡಿಸಿದ್ರೆ ಈಸಿ, ಇಲ್ಲಾಂದರೆ ಕಷ್ಟ. ಎಲ್ಲ ಪುಡಿ ಮಾಡಿ ಆಯಿತು. ಮಳೆ ಬೇರೆ ಬರ್ತಾಯಿತ್ತು. ಎಲ್ಲ ಪುಡಿ ಮಾಡಿ ಆಯಿತು. ಇಷ್ಟಾಗಿದೆ ನೋಡಿ, ಒಂದು 4 ಟನ್ ಚೀಲ. ಇದಕ್ಕಾಯ್ತು ಇಷ್ಟು ತುಂಬಿಟ್ಕೊಂಡಿದ್ದೀವಿ. ಆಮೇಲೆ ನೆಕ್ಸ್ಟು ನಮ್ಮಮ್ಮ ಬೆಂಗ್ಳೂರಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ರು, ಆದರೆ ಅವತ್ತಾಗಿಲ್ಲ ಮೇವು ಆಡ್ಸೋಕ್ಕೋಸ್ಕರ. ನೆಕ್ಸ್ಟ್ ಡೇ ಹೋಗ್ತೀನಿ ಅಂತ ಅಂದರು. ಅದಕ್ಕೆ ನಾನು ಬೆಳಗ್ಗೆ ಎದ್ದು ಬೇಗ ಬೇಗ ಕೆಲಸ ಮಾಡೋಣ ಅಂತ ಬೆಳಗ್ಗೆ ಎದ್ದು ಬೇಗ ಎದ್ದು ಹಾಲು ಕರಿಬೇಕಲ್ಲ, ಇನ್ನೇನು ಮಾಮೂಲಿ ದಿನ ನಂದು ಕೆಲಸ ಮಾಡಲೇಬೇಕು. ಎದ್ದು ಬೇಗ ಬೇಗ ಹಾಲು ಕರಿಯೋಣ ಅಂದ್ಬಿಟ್ಟು ಎಲ್ಲ ಕೆಲಸ ಮಾಡ್ತಾಯಿದ್ದೆ. ನಮ್ಮಮ್ಮ ರೆಡಿ ಆಗ್ತಾಯಿದ್ರು, ಹೋಗ್ತೀನಿ ಬೆಂಗ್ಳೂರಿಗೆ. ನಮ್ಮ ದೊಡ್ಡಮ್ಮನ ಮಗಳದು ಸೀಮಂತ ಇತ್ತು, ಮೊಮ್ಮಗಳದು ಸೀಮಂತ ಇತ್ತು, ಅದಕ್ಕೋಸ್ಕರ ಹೋಗ್ತೀನಿ, ಹೋಗಿ ಬಂದ್ಬಿಡ್ತೀನಿ ಅಂತ ಅಂದರು. ಸರಿ ಆಯ್ತಮ್ಮ ಹೋಗಮ್ಮ ಅಂತ ಹೇಳಿ ನಾನು ಬಿಡೋಕ್ಕಾಗಲಿಲ್ಲ ಗಾಡೀಲಿ. ಅದಕ್ಕೆ ನಮ್ಮಮ್ಮ ನಮ್ಮ ಅಕ್ಕನ ಮಗಳಿದ್ಲು, ಅವಳ ಕೈಲೇ ಬಿಡಿಸ್ಕೊತೀನಿ ಬಿಡು, ನೀನು ಕೆಲಸ ಮಾಡ್ಕೊ ಅಂತ ಹೇಳಿ ನಮ್ಮಮ್ಮ ಅಂದರು. ನಾನು 3 ಹಸಿನ ಹಾಲು ಕರಿಬೇಕು, ಎಲ್ಲ ಕರ್ದು ಟೈಮ್ ಆಗಿಬಿಡುತ್ತೆ, ಒಂದು 8 ಗಂಟೆ ಮೇಲಾಗ್ಬಿಡುತ್ತೆ ಅಂತ ನಮ್ಮ ಅಕ್ಕನ ಮಗಳು ಬಿಡ್ತೀನಿ ಅಂತ ಅಂದರು. ಸರಿ ಹೋಗಮ್ಮ ಅಂತ ಕರ್ಕೊಂಡು ಹೋಗ್ತಾಯಿದ್ದಾಳೆ ನೋಡಿ ಅವಳು. ಬಾಗೇಶ್ಪುರಕ್ಕೆ ಬಿಡ್ತಾಳೆ, ಅಲ್ಲಿಂದ ಬಸ್ಸಿಗೆ ಹೋಗ್ತಾರೆ. ಅವಳು ಹೋದ್ಲು, ನಮ್ಮಮ್ಮ ಹೋದರು. ನಾನು ಹಾಲೆಲ್ಲ ಕರ್ದಾಯಿತು, ಇವಾಗ ತಗೊಂಡು ಹೋಗ್ತಾಯಿದ್ದೀನಿ. ಫುಲ್ಲು ಮಳೆ ಅಂದರೆ ಮಳೆ, ಎಷ್ಟು ಮಳೆ ಅಂದರೆ ರೋಡಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಮಳೆ ಅಂದರೆ ಗಾಡಿನೇ ಓಡ್ಸೋಕ್ಕಾಗ್ತಿಲ್ಲ. ಅವರು ಹಾಲಿನ ಗಾಡಿಯವರು ಬರಲ್ಲ ಅಂತಂದರು. ಅದೇ ಸ್ವಲ್ಪ ದೊಡ್ಡ ಗಾಡಿ ಅಲ್ವಾ, ಬರಲ್ಲ ಅಕ್ಕ ನಾವು, ನೀವೇ ಬನ್ನಿ ಮೇಲ್ಗಡೆ ಅಲ್ಲಿ ರೋಡ್ ಹತ್ರ ಅಂತಂದು. ಸರಿ ಅಂತ ನಾನೇ ಹಾಲು ನನ್ನ ಮಗಳನ್ನ ಕೂರಿಸ್ಕೊಂಡು ಹಾಲು ತಗೊಂಡು ಹೋಗ್ತಾಯಿದ್ದೀನಿ ನೋಡಿ. ತುಂಬ ಕೊಚ್ಚೆ ಈ ರೋಡಲ್ಲಿ ಮಾತ್ರ ಗಾಡಿ ಬರೋಕ್ಕೆ ಆಗಲ್ಲ, ತುಂಬ ಕ್ಯಾನ್ ಇರ್ತಾವಲ್ಲ ನೋಡಿ. ಎಷ್ಟು ಕೊಚ್ಚೆ ಅಂದರೆ ಎಷ್ಟು ಕೊಚ್ಚೆ ಅಂದರೆ ಅಷ್ಟು ಮಳೆ. ಸರಿ ಇನ್ನೇನು ಆಯಿತು ಅಂತ ಹೋದ್ವಿ, ಗಾಡಿನೂ ಬಂತು, ಹಾಲು ಹಾಕ್ತಾಯಿದ್ದೀನಿ ನೋಡಿ. ಅಂದರೆ ಇದೊಂದು ಕಷ್ಟ ಅಷ್ಟೇ, ಮಳೆ ಬಂದರೆ ಇಲ್ಲಿವರೆಗೂ ತರಬೇಕು, ಅದೊಂದೇ ಬೇಜಾರು ನನಗೆ. ಇವಾಗೇನೋ ಸರಿ, ಅವಳು ಸ್ಕೂಲಿಗೆ ಹೋಗುವಾಗ ಸ್ವಲ್ಪ ಕಷ್ಟ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಮಳೆ ಇರುವಾಗ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ನಾವೇ. ಅದೆಷ್ಟು ತುಂಬ ಕ್ಯಾನ್ ಇರುತ್ತಲ್ಲ, ಅವಣ್ಣ ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಕ್ಲೌಡೆಲ್ಲ, ಎಷ್ಟು ಚೆನ್ನಾಗಿತ್ತು ಬೆಳಗ್ಗೆ ಅವತ್ತು ಅಂದರೆ. ಫುಲ್ಲು ಮಳೆ ಬಂದು ಫುಲ್ಲು ವಾತಾವರಣ ಎಲ್ಲ ತಣ್ಣಗಿತ್ತು ನೋಡಿ. ನಮ್ಮ ಮನೇಲಿ ಮಲ್ಲೆ ಹೂವು ಗಿಡ ಇದೆ, ಎಷ್ಟು ಮಲ್ಲೆ ಹೂವು ಬಿಟ್ಟಿದೆ ಅಂದರೆ ಎಷ್ಟು ಚೆನ್ನಾಗಿದೆ ನೋಡಿ.
ಎಷ್ಟು ಬಿಡ್ತಾ ಇರುತ್ತೆ ಇದಂತ, ತುಂಬ ಬಿಡುತ್ತೆ ಇದು ಹೂವು. ಆಯಿತು, ಇನ್ನೇನು ಮಾಡೋಣ. ಮಳೆ ಬಂದು ಮನೆ ಮುಂದೆಲ್ಲ ಫುಲ್ಲು ಕೊಚ್ಚೆ ಅಂದರೆ ಕೊಚ್ಚೆ ಆಗೋಗುತ್ತೆ. ನಮ್ಮ ಮನೇಲಿ ಒಂದು 3 ನಾಯಿ ಬೇರೆ ಇದ್ದಾವೆ. ಅದಕ್ಕೆಲ್ಲ ತೊಳೆಯೋಣ ಅಂತ ನೀಟಾಗಿ ಎಲ್ಲನೂ ತೊಳೆದೆ. ಎಲ್ಲನೂ ತೊಳೆದಾಯ್ತು. ನೆಕ್ಸ್ಟು ತಿಂಡಿ ಸ್ವಲ್ಪ ಉಪ್ಪಿಟ್ಟು ಏನಾರು ಮಾಡ್ಕೊಂಡು ತಿಂದೆ. ನಮ್ಮಮ್ಮ ಬೇರೆ ಇಲ್ಲ, ಏನು ಮಾಡಿದೆ, ತಿಂಡಿ ಎಲ್ಲ ತಿಂದಾಯಿತು. ಒಂದು 10-11 ಗಂಟೆ ಆಯಿತು. ಕುರಿ ಮತ್ತು ಇನ್ನೊಂದು ಎಮ್ಮೆ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಅಲ್ಲಿ ಸೆಬ್ಬೆಲ್ಲ ಕುಯ್ದಿದ್ವಲ್ಲ, ಅಲ್ಲಿ ಸ್ವಲ್ಪ ಹುಲ್ಲೆಲ್ಲ ಇತ್ತು, ಮೇಯ್ಲಿ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಎಲ್ಲನೂ ಬಿಟ್ಕೊಂಡು ಕೂತಿದ್ದೆ. ಮೇಯ್ತಾಯಿದ್ದೆ ನೋಡಿ ಕುರಿಗಳು. ಅದೊಂದು ಹಸು ಇತ್ತು, ಇನ್ನು 3 ಮಾತ್ರ ಹಾಲು ಕೊಡುತ್ತೆ. ಅದೊಂದು ಇವಾಗ ಪ್ರೆಗ್ನೆಂಟ್ ಅದು. ಅದಕ್ಕೋಸ್ಕರ ಅವನ್ನ ಮೇಯ್ಸೋಣ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಒಂದು 11:30 12 ಗಂಟೆಗೆ ಹೋದೆ. ಇನ್ನೇನು ಮಾಮೂಲಿ ನಾನು ಅಮ್ಮಮ್ಮ ಅಮ್ಮ ಮಗಳಲ್ವ, ಏನಾರು ತಿನ್ಕೊಳೋಣ ಅಂತೇಳಿ ಮೇಯ್ಸಾಯಿತು. ಒಂದು 3-4 ಗಂಟೆ ಆಯಿತು. ಮನೆಗೆ ಬಂದು ಎಲ್ಲ ಕೆಲಸ ಮಾಡಿ ಮತ್ತೆ ಸ್ಟಾರ್ಟು. ಒಂದೇನು 5 ಗಂಟೆ ಆಯಿತು ನಾನೆಲ್ಲ ಇಟ್ಕೊಬರೋ ಅಷ್ಟರೊಳಗೆ. ಮತ್ತೆ ಹಾಲು ಕರಿಬೇಕಲ್ಲ, ಮತ್ತು ಇನ್ನೇನು ಮಾಡೋದು, ಮತ್ತೆ ಹಾಲು ಕರಿಬೇಕು, ಮತ್ತೆ ತಗೊಂಡೋಗ್ಬೇಕು. ಇವತ್ತು ಬರಲ್ಲ ಅವರು ಗಾಡಿಯವರು, ಮಳೆ ಇರೋದ್ರಿಂದ ಇವತ್ತು ಬರಲ್ಲ ಅಂತ ಅಂದರು. ಅದಕ್ಕೆ ಬೇಗ ಬೇಗ ಹಾಲು ಕರಿಯೋಣ ಅಂದ್ಬಿಟ್ಟು ಕರಿತಾಯಿದ್ದೀನಿ. ಈ ಹಸ್ಗಳ್ದು ಏನು ಪ್ರಾಬ್ಲಮ್ ಅಂದರೆ, ಫಸ್ಟ್ನೇ ಕರುದು ಅಂದರೆ ಒಂದು ಕರು ಹಾಕಿರಲ್ಲ ಅಂಥ ಹಸು ತಂದರೆ ಇದೊಂದು ಪ್ರಾಬ್ಲಮ್ಮು. ಅಂದರೆ ಅದು ಅಭ್ಯಾಸ ಇರಲ್ಲ ನೋಡಿ, ಅವು ಮಿಷಿನ್ ಹಾಕ್ಸ್ಕೊಳಲ್ಲ, ಮತ್ತು ಕಾಲಲ್ಲಿ ಒದಿತಾ ಇರ್ತವೆ. ಅದಕ್ಕೆ ಹಗ್ಗ ಕಟ್ಕೊಂಡೇ ಕರಿಯೋದು ನಾನು. ಒಂದೆರಡು ಮಾತ್ರ ಆ ಥರ ಕಟ್ಕೊಂಡು ಕರಿತೀನಿ, ಇನ್ನೊಂದೆರಡು ಆ ಥರ ಏನಿಲ್ಲ, ಅವು ಸುಮ್ಮನಿರ್ತವೆ. ತುಂಬ ಇದು ಮಾಡ್ತವೆ, ಸುಮ್ಮನೆ ಮಿಷಿನ್ ಹಾಕ್ಸ್ಕೊಳಲ್ಲ, ಕೈಲೂ ಕರ್ಸ್ಕೊಳಲ್ಲ, ಹಂಗೆ ಮಾಡ್ತಾ ಆಯ್ತು. ಹಾಲೆಲ್ಲ ಕರೆದಾಯ್ತು. ಫುಲ್ಲು ಕತ್ತಲಾಗಿತ್ತು. ಅವಣ್ಣ ಬಂದೇ ಇರಲಿಲ್ಲ, 7:30 ಆಗಿತ್ತು. ಇವಾಗ ಬಂದರು, ನಾವು ಹೋಗಿ ನಿಂತಿದ್ದೆ ಅಲ್ಲೇ. ಅವಣ್ಣನೂ ಬಂದರು, ಹಾಲು ಹಾಕಿ ಹೋಗೋಣ, ಮತ್ತೆ ಮನೆಗೆ ಹೋಗಿ ಅಡುಗೆ ಮಾಡಬೇಕು. ಇನ್ನೇನು ನಾನು ನನ್ನ ಮಗಳು ಇಬ್ಬರೇ ಅಲ್ವಾ, ಏನಾರ ಮಾಡ್ಕೊ ತಿನ್ನೋಣ ಅಂತ ಅವಣ್ಣನೂ ಬಂದರು. ಫುಲ್ಲು ಮಳೆ. ಅಂದರೆ ಏನಂದರೆ ಇದು ಅಕ್ಷಯಕಲ್ಪಕ್ಕೆ ಹಾಲು ಹಾಕೋದ್ರಿಂದ ಒಂದು ಒಂದು ಸ್ವಲ್ಪ ಎಲ್ಪಾಗುತ್ತೆ. ಎಲ್ಪ್ ಅಂದರೆ ಸ್ವಲ್ಪ ದುಡ್ಡು ಜಾಸ್ತಿ ಸಿಗುತ್ತೆ. ಫ್ಯಾಟು ಎಷ್ಟಿರುತ್ತೋ ಅದ್ರ ಮೇಲೆ ದುಡ್ಡು ಹಾಕ್ಕೊಡ್ತಾರೆ, ಚೆನ್ನಾಗಿರುತ್ತೆ ಒಂಥರ. ಏನು ಅಂದರೆ ಒಂದು ಡ್ರಾಪು ನೀರು ಹಾಕಂಗಿಲ್ಲ. ನಾನು ಇದ್ರೊಳಗೆ ಸ್ವಲ್ಪ ನೀರಿರುತ್ತೆ ಕ್ಯಾನೊಳಗೆ, ಅದಕ್ಕೆ ನೋಡಿಬಿಟ್ಟು ಸ್ವಲ್ಪ ಚೆಲ್ಬಿಡೋಣ ಅದರೊಳಗೆ. ಆಮೇಲೆ ಅದು ಆಮೇಲೆ ರೇಟ್ ಕಡಿಮೆ ಆಗೋಗುತ್ತೆ. ಒಂದು 100 ಗ್ರಾಮೆಲ್ಲ ಒಂದಿಷ್ಟು ನೀರಿದ್ರೂ ಕಡಿಮೆ ರೇಟ್ ಹಾಕ್ಕೊಡ್ತಾರೆ. ಒಂದು ಡ್ರಾಪು ಅಂದರೆ ಫುಲ್ಲು ಪ್ಯೂರ್ ಹಾಲು, ಅಂದರೆ ಬೇರೆ ಕಡೆ ಎಲ್ಲ ಸಪ್ಲೈ ಆಗುತ್ತಂತೆ. ಅದನ್ನು ನಾವು ಇವಾಗಲೇ ಒಂದು 6-7, ಒಂದು ವರ್ಷ ಆಗಿಲ್ಲ ಇನ್ನೂ, ಒಂದು 6-7 ತಿಂಗಳಾಗಿದೆ ಹಾಕಿ. ಅಂದರೆ ಚೆನ್ನಾಗಿದೆ ಒಂಥರ, ದುಡ್ಡೆಲ್ಲ ಅವತ್ತಿಂದ ಅವತ್ತಿಗೆ ಹಾಕ್ಬಿಡ್ತಾರೆ, ಚೆನ್ನಾಗಿರುತ್ತೆ. ಅದರಲ್ಲೆಲ್ಲ ಏನು ಮೋಸ ಏನು ಮಾಡಲ್ಲ, ನಮಗೇನು ಆ ಥರ ಮಾಡಿಲ್ಲ. ನಾವು ಹಾಕ್ತಾಯಿದ್ದೀವಿ ಸುಮಾರು 6-7 ತಿಂಗಳಾಯಿತು. ಅದರ ಚೆನ್ನಾಗಿದೆ. ಹಾಕೆಲ್ಲ ಬಂದಾಯಿತು. ಏನು ಅಡುಗೆ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಏನಾದರೂ ಬೇಳೆ ಸಾರು ಅನ್ನ ಮಾಡ್ಕೊಂಡು ಇಬ್ಬರು ಊಟ ಮಾಡಿದ್ವಿ. ಆಮೇಲೆ ನೆಕ್ಸ್ಟ್ ಇನ್ನೇನು ಮತ್ತೆ ಕೆಲಸ ನಂದು ಸ್ಟಾರ್ಟು. ಮತ್ತೆ ಮೇವು ಹಾಕಬೇಕು, ಮತ್ತೆ ಅವನ್ನೆಲ್ಲ ಕಟ್ಟಬೇಕು, ಕುರಿ ಕಟ್ಟಬೇಕು.
ಅದನ್ನು ಅದೇ ಮೇವು ಆಡಿಸ್ಬಿಟ್ಟು ತುಂಬಿಟ್ಟಿದ್ವಲ್ಲ, ಟೈಟಾಗಿ ಕಟ್ಬಿಡ್ಬೇಕು ಅದನ್ನು ಕವರ್ನ. ಇಲ್ಲ ಅಂದರೆ ಸುಮ್ಮನೆ ಗಾಳಿ ಹೋದರೆ ಹಾಳಾಗ್ಬಿಡುತ್ತೆ ಮೇವೆಲ್ಲ. ಅದಕ್ಕೆ ಟೈಟಾಗಿ ಕಟ್ಟಿದ್ವಿ. ಅದನ್ನು ಬಿಚ್ತಾ ಇದ್ದೀನಿ. ಬಿಚ್ಕೊಂಡು ಇವಾಗ ಎಲ್ಲಕ್ಕೂ ತುಂಬಿ ತುಂಬಿ ಹಾಕಬೇಕು. ಎಲ್ಲಕ್ಕೂ ಒಂದು ನಾಲ್ಕಕ್ಕೆ ಹಾಕಬೇಕು. ಎಲ್ಲ ತುಂಬ್ಕೊಂಡೋಗಿ ತುಂಬ್ಕೊಂಡೋಗಿ ಹಾಕಬೇಕು. ನನ್ನ ಮಗಳು ಎಲ್ಪ್ ಮಾಡ್ತಾಳೆ ಪಾಪ, ಸಣ್ಣವಳು ಇನ್ನೂ ಅವಳು. ಅವಳು ನಮ್ಮಮ್ಮ ಬೇರೆ ಇಲ್ಲ, ನಾನು ಒಬ್ಬಳೇ ಮಾಡ್ಬೇಕು ಎಲ್ಲ ಕೆಲಸನೂ ಮಾಡ್ತಾಯಿದ್ದೀನಿ. ಏನು ಮಾಡೋದು ಮಾಡೋದು. ನಮ್ಮಮ್ಮ ನಾಳೆ ಏನೋ ಬರ್ತೀನಿ ಅಂತ ಅಂದರು, ಇವತ್ತು ಬರೋಕ್ಕಾಗಿಲ್ಲ, ನಾಳೆ ಬರ್ತೀನಿ ಅಂತಂದರು. ಸರಿ ಆಯಿತು ಅಂತ ಹೇಳಿ ಮೇವೆಲ್ಲ ಹಾಕೋಣ ಅಂದ್ಬಿಟ್ಟು ನಾನು ಹಾಕಂದರೆ ಸ್ವಲ್ಪ ಕಷ್ಟ. ಒಂದು 2-3 ದಿವಸ ಆಗಿಬಿಟ್ರೆ ಕೆಳಗೆ ಹೋಗ್ಬಿಟ್ಟಿರುತ್ತೆ. ಅದನ್ನು ಕೈಲಿ ತೆಗ್ದು ತೆಗ್ದು ಕೈಯೆಲ್ಲ ನೋವಾಗ್ಬಿಡುತ್ತೆ. ಅಂದರೆ ಅವಾಗೆಲ್ಲ ಈ ಥರ ಇರಲಿಲ್ಲ, ಅವಾಗ ಒಂಥರ. ಅಂದರೆ ಇವಾಗೆಲ್ಲ ಮನುಷ್ಯರ ಥರ ರೆಡಿಮೇಡು ಹಸುಗಳಿಗೆಲ್ಲ ಆ ಥರ ಇದೆ ಇವಾಗ. ಏನು ಮಾಡೋಕ್ಕಾಗಲ್ಲ, ಪ್ರಪಂಚನೇ ಹಂಗಿದೆ. ಈ ಥರ ಅಂದರೆ ಸ್ವಲ್ಪ ಎಲ್ಪ್ ಆಗುತ್ತೆ ಅಷ್ಟೇ. ಅಕಸ್ಮಾತ್ ಮಳೆ ಬರ್ತಾಯಿದ್ರೆ, ತುಂಬ ಒಂದು 8 ದಿನ, ಒಂದು 3-4 ದಿನ ಮಳೆ ಬರ್ತಾಯಿದ್ರೆ ಮನೇಲೇ ಇದ್ಕೊಂಡು ಮೇವೆಲ್ಲ ಹಾಕೊಂಡು ಆರಾಮಾಗಿರ್ಬೋದು. ಈ ಥರ ಮಾಡ್ಕೊಂಡ್ರೆ ನಾವು ಮಾಡ್ಕೊತೀವಿ, ಬೆಳಿತೀವಿ ನಾವೂ. ಇಷ್ಟಿಷ್ಟು ಬೆಳ್ಕೊಂಡಿರ್ತೀವಿ, ಇಷ್ಟು ಸಾಕಾಗಲ್ಲ. ಎಷ್ಟು ಬೆಳ್ಕೊಂಡ್ರೂ ಸಾಕಾಗಲ್ಲ. ಹಂಗಾದ್ರೂ ನಾವೊಂದು 20-30 ಸಾವಿರ ಮೇವು ತರ್ಸ್ಕೊತೀವಿ. ಒಂದೊಂದು ಸರಿ ಒಂದು 3 ಟನ್ನು 4 ಟನ್ ತರ್ಸ್ಕೊಂಡು, ಅಲ್ಲೇ ಆಲ್ರೆಡಿ ಒಂದು 5-6 ಟನ್ ತರ್ಸ್ಕೊಂಡಿದ್ವಿ. ನಮ್ದು ಅಲ್ದಲೇ ಮತ್ತೆ ಹಾಕಿದ್ವಿ. ಮತ್ತು ಹಾಕಿದ್ರೂ ಸಾಕಾಗಲ್ಲ, ಎಷ್ಟು ಸಾಕಾಗೋದಿಲ್ಲ. ಎಷ್ಟು ಮೇವು ತಂದರೂ ಸಾಕಾಗಲ್ಲ. ಒಂದು 4 ಹಸುಗಳಿಗೆ ಅಮ್ಮಮ್ಮ ಅಂದರೆ ಒಂದು ತಿಂಗ್ಳಿಗೆ 1 ಟನ್ ತಿಂತವೆ ಒಂದೊಂದು ಹಸುಗಳು. ಸಾಕಾಗೋದೇ ಇಲ್ಲ. ಎಲ್ಲವಕ್ಕೂ ಹಾಕ್ತಾಯಿದ್ದೀನಿ. ಕತ್ತಲೆ ಇಲ್ಲಿ ಕರೆಂಟಿನ ಪ್ರಾಬ್ಲಮ್ಮು, ಮಳೆ ಬಂದರೆ ಯಾವಾಗೂ ಕರೆಂಟ್ ಹೋಗ್ತಾ ಇರುತ್ತೆ, ಸರಿಯಾಗಿ ಕೊಡಲ್ಲ ಒಂದೊಂದು ಸರಿ. ಕತ್ತಲೆ ನಾನು ನೋಡಿದೆ ಕರೆಂಟ್ ಬರುತ್ತೆ ಅಂತ, ಕರೆಂಟ್ ಬಂದೇ ಇಲ್ಲ. ಇನ್ನೇನು ಮಾಡೋದು, ಟೈಮ್ ಆಗೋಗುತ್ತೆ, ಬೇಗ ಬೇಗ ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಎಲ್ಲಕ್ಕೂ ಹಾಕ್ತಾಯಿದ್ದೀನಿ. ಕತ್ತಲೆ ಕಾಣ್ತಾಯಿಲ್ಲ. ನನ್ನ ಮಗಳು ಮೊಬೈಲ್ ಟಾರ್ಚ್ ಬಿಡ್ತಾಯಿದ್ದಾಳೆ, ಹಾಕಮ್ಮ ನಾನು ಇಟ್ಕೊಂಡಿರ್ತೀನಿ ಅಂತ. ನಾನು ಎಲ್ಲಕ್ಕೂ ಹಾಕ್ಬಿಟ್ಟು ಹಾಕಾಯ್ತು ಎಲ್ಲಕ್ಕೂ. ಚೆನ್ನಾಗಿ ತಿಂತವೆ ಮಾತ್ರ, ಇಷ್ಟಪಟ್ಟು ತಿಂತವೆ ಇದು ಮೇವನ್ನ ತುಂಬ ಚೆನ್ನಾಗಿ. ಯಾವುದಾದ್ರೂ ಸರಿ ಕುರಿ ಹಸು ಎಲ್ಲ ಒಂಥರ ಇಷ್ಟಪಟ್ಟು ತಿಂತವೆ. ನೆಕ್ಸ್ಟ್ ಕುರಿಗೆ ಹಾಕೋಣ ಅಂದ್ಬಿಟ್ಟು ಕುರಿಗೆ ಹಾಕೋಕ್ಕೆ ಅಂತ ಈ ಕಡೆ ಒಂದು ಕೊಟ್ಟಿಗೆ ಇದೆ, ಅದು ಹಸುಗಳ್ದು ಫಸ್ಟ್ ಕಟ್ಟಿದ್ವಿ. ಆದರೆ ಏನು ಮಾಡೋದು, ಜಾಗ ಸಾಕಾಗಲಿಲ್ಲ, ತುಂಬ ಇಕ್ಕಟ್ಟು ಅನಿಸ್ತಾ ಇತ್ತು. ಆಮೇಲೆ ದೊಡ್ಡ ಹಸುಗಳಲ್ವ, ಅದಕ್ಕೆ ಮಲ್ಗೋಕ್ಕಾಗಲ್ಲ ಅಂತೇಳಿ ಸರಿ ಅಂತ ಇದು ಕುರಿಗಲ್ಲಿ ಮೇಲ್ಗಡೆ ಅಟ್ಟ ಥರ ಮಾಡಿದ್ವಿ. ಅದು ಯಾಕೋ ತೆಂಗಿನ ಮರದ ಹಾಕಿರೋದ್ರಿಂದ ನೆಂದು ನೆಂದು ಇದಕ್ಕೆ ತುಂಬ ಮಲ್ಗೋಕ್ಕೆ ಅದು ಪಿಕ್ಕೆ ಎಲ್ಲ ಅಲ್ಲೇ ಇಟ್ಕೊತೈತೆ. ಸರಿ ಅಂತ ಇವಾಗ ಕುರಿಗೆಲ್ಲ ಹಾಕೈತೆ. ಇವತ್ತಿನ ಲಾಗ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಮಗಳು ಹೇಳ್ತಾಳೆ ನೋಡಿ.
ಯಾರ್ಯಾರು ನೋಡ್ತೀರಾ ಈ ವಿಡಿಯೋಗಳನ್ನ ಅವರೆಲ್ಲ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.